ಹಾಯ್ ನಮಸ್ಕಾರ ಫ್ರೆಂಡ್ಸ್, ಈಗ ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸೂರ್ಯ ಈಗ ಮಲೇಷ್ಯಾದವ್ರನ್ನ ಕರ್ಕೊಂಡ್ಬಂದು ಊಟ ಮಾಡಿಸ್ತಾ ಇರ್ತಾನೆ. ಆಗ ಶಾಂತಿ ನನ್ನ ದೊಡ್ಡ ಸೊಸೆ ಕೂಡ ಅಲ್ಲಿಯವರೇ ಅಂತ ಹೇಳ್ತಾರೆ. ನಿಮ್ಮ ಮಗ ಹೇಳಿದ್ದಾನೆ ಅಂತ ಹೇಳ್ತಾರೆ. ಅವರು ಎಲ್ಲಿ ಎಲ್ಲಿ ಇರೋದು ಅಂಥೇಳಿ ಈ ದಂಪತಿ ಮಲೇಷ್ಯಾದಿಂದ ಬಂದವ್ರು ಕೇಳ್ತಾರೆ. ಆಗ ಶಾಂತಿ ಅಯ್ಯೋ ಮಲೇಷ್ಯಾದಲ್ಲಿ ಕೇಳೋದು ಇರೋದವರು ಅಂತ ಹೇಳ್ತಾರೆ. ಆಗ ಇವರು ಮಲೇಷ್ಯಾದವರು ಹಾಗಲ್ಲಮ್ಮ, ನಾವು ಕ್ಲೋಲಾಕ್ ಅನ್ನೋ ಒಂದು ಸಿಟಿಯಲ್ಲಿದ್ದೀವಿ, ಅವ್ರು ಎಲ್ಲಿರೋದು ಅಂಥೇಳಿ ಕೇಳ್ತಾರೆ. ಆಗ ಶಾಂತಿಗೆ ಅದರ ಹೆಸರು ಬಾಯಿಗೇ ಬರೋದಿಲ್ಲ. ಆಗ ಅದೇನೋ ದೊಡ್ಡದು ಎರಡು ಬಿಲ್ಡಿಂಗ್ ಇದೆಯಲ್ಲಮ್ಮ ಶ್ರುತಿ, ಯಾವುದಮ್ಮ ಅದು ಅಂಥೇಳಿ ಕೇಳ್ತಾಳೆ ಶಾಂತಿ. ಅದೇ ಪೆಟ್ರೋಲಿಷಿಯಮ್ ಅಂತ ಟವರ್ ಅಂಥೇಳಿ ಶ್ರುತಿ ಹೇಳಿದಾಗ, ಹೋ ಅದಾ ಕೋಲಾಂಪುರ ಅಂತಲ್ಲಿ ನನಗೆ ತುಂಬ ಚೆನ್ನಾಗಿ ಜನರು ಎಲ್ಲರೂ ಗೊತ್ತಿದ್ದಾರೆ ಅಮ್ಮ, ಕರೀರಿ ಅವನ್ನ, ಹಾಗಾದರೆ ನನ್ನ ಸೊಸೆನ ಕರ್ಕೊಂಡು ಬರ್ತೀನಿ ಇರಿ ಅಂಥೇಳಿ ರೂಮ್ಗೆ ಹೋಗ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ ರೋಹಿಣಿ ಮೊದಲೇ ಗೊತ್ತಾಗಿದ್ದರೆ ಇಲ್ಲಿಂದ ತಪ್ಪಿಸ್ಕೋಬೋದಿತ್ತಲ್ಲ ಅಂದ್ಕೊಂಡು ರೂಮಲ್ಲೇ ನನಗೆ ಹಲ್ಲು ನೋವು ಬಂದಿದೆ ಅನ್ನೋ ನಾಟಕದಿಂದ ಕಬೋರ್ಡಿಂದ ಹತ್ತಿ ತೆಗೆದುಕೊಂಡು ಬಾಯಿಗೆ ಇಟ್ಕೊಂಡು ಆಚೆ ಬರ್ತಾಳೆ. ಎಲ್ಲರೂ ಏನಾಯ್ತಮ್ಮ ಇಷ್ಟೊಂದು ಊದ್ಕೊಂಡಿದೆಯಲ್ಲ ಅಂತಂದು ಹೇಳ್ತಾರೆ. ಹಾಗೆ ನನಗೆ ಹಲ್ಲು ನೋವು ಬಂದಿದೆ ಅಂತೇಳಿ ಕೈ ಸೊನ್ನೆ ಮಾಡಿ ಹೇಳ್ತಿರ್ತಾಳೆ. ಅವಳಿಗೆ ಮಾತಾಡೋಕ್ಕಾಗಲ್ಲ ಅಂಥೇಳಿ ಶಾಂತಿ ಕೇಳ್ತಾಳೆ, ಇದೇನೇ ಕೈ ಸೊನ್ನೆ ಮಾಡ್ತಾ ಇದೆಯಾ, ಹಲ್ಲು ನೋವಾ ಅಂತ ಹೇಳ್ತಾಳೆ. ಹ್ಞೂ ಅತ್ತೆ ನನಗೆ ಹಲ್ಲು ನೋವು ಅಂಥೇಳಿ ಮತ್ತೆ ಕೈ ಸೊನ್ನೆ ಥರನೇ ಹೇಳ್ತಿರ್ತಾಳೆ. ನಾನೀಗ ಹೌದು ನಿಮ್ಮಪ್ಪ ಅಲ್ಲಿ ಎಲ್ಲಮ್ಮ ಇರೋದು, ಇವರು ತುಂಬ ಚೆನ್ನಾಗಿ ಗೊತ್ತಂತೆ ಹೇಳು ಅಂತ ಹೇಳ್ತಾರೆ. ಅತ್ತೆ ನನಗೆ ಮಾತಾಡೋಕೆ ಆಗ್ತಾಯಿಲ್ಲ, ನಾನು ಆಸ್ಪತ್ರೆಗೆ ಹೋಗ್ಬೇಕಂಥೇಳಿ ರೋಹಿಣಿ ಹೇಳ್ತಿರ್ತಾಳೆ. ಆದರೆ ಏನು ನಿಮ್ಮಪ್ಪ ಎಲ್ಲಿದ್ದಾನೆ ಅಂತ ಹೇಳಿಬಿಟ್ಟು ಹೋಗಮ್ಮ ಅಂತ ಹೇಳ್ತಾರೆ. ಇಲ್ಲ ಅತ್ತೆ ನಂಗೆ ಜಾಸ್ತಿ ನೋವಾಗ್ತಿದೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಅವ್ರಿಗೆ ನೋವು ಜಾಸ್ತಿ ಆಗಿರಬೇಕು, ಮೊದಲು ಆಸ್ಪತ್ರೆಗೆ ಹೋಗಿ ಬರಲಿ ಬಿಡು ಅಂತ ಹೇಳ್ತಾರೆ. ಯಾರಾದರೂ ಒಬ್ಬರು ಹೋಗಿ ಶಾಂತಿ ನಿನ್ನ ಜೊತೆಗೆ ಹೋಗಿ ಅಂತ, ಇಲ್ಲ ಶ್ರುತಿ ಆದರೂ ಹೋಗ್ರಿ ಯಾರಾದರೂ ಅಂತ ಹೇಳ್ತಾರೆ. ಆಗ ಶಾಂತಿ ನಾನು ಹೋಗ್ತೀನಿ ಅಂತಾಳೆ. ಇಲ್ಲ ಶ್ರುತಿ ನಾನೇ ಹೋಗ್ತೀನಿ ಅತ್ತೆ ಅಂತ ಹೇಳ್ತಾರೆ. ರವಿ ಕೂಡ ಸರಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲ ಶ್ರುತಿ ಅವರೇ ನಿಮಗೆ ಯಾಕೆ ತೊಂದರೆ, ನಾನು ಹೋಗ್ತೀನಿ ಒಬ್ಬಳೇ ಹೋಗಿ ತೋರಿಸ್ಕೊಂಡು ಬರ್ತೀನಿ ಅಂತೇಳಿ ಎಲ್ಲನೂ ಕೈ ಸೊನ್ನೆ ಮಾಡೇನೆ ಹೇಳ್ತಿರ್ತಾಳೆ ರೋಹಿಣಿ. ಇಲ್ಲ ನಿಮ್ಗೆ ಇಷ್ಟೊಂದು ನೋವಿದೆ ಒಬ್ಬರೇ ಹೇಗೆ ಹೋಗ್ತೀರಾ ಅಂತೇಳಿ ಶ್ರುತಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಮಲೇಷ್ಯಾದವರು ಊಟ ಮಾಡಿಕೊಂಡು ಅವಳಿದ್ದಿದ್ರೆ ಎಲ್ಲ ಕೇಳಿ ಹೋಗ್ಬೋದಿತ್ತಲ್ಲ ಅಂದ್ಕೊಂಡು ಅಂಥೇಳಿ ಹೋಗ್ತಿರ್ತಾರೆ. ಆಗ ಶ್ರುತಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡಾಕ್ಟ್ರ್ ಹತ್ರ ಕುಂತಿರ್ತಾರೆ. ಆಗ ರೋಹಿಣಿ ತುಂಬ ಲೇಟಾಗುತ್ತೆ, ನನಗೆ ಕ್ಲೈಂಟ್ ಬೇರೆ ಮೀಟ್ ಮಾಡಬೇಕು, ಬಾರು ಶ್ರುತಿ ಹೋಗೋಣ ಅಂಥೇಳಿ ಹೇಳ್ತಿರ್ತಾರೆ. ಇಲ್ಲ ಇಲ್ಲಿವರೆಗೂ ಬಂದ್ವಿ, ಹಲ್ಲು ನೋವು ಸುಮ್ಮನೆ ಬಿಡಬಾರ್ದು ರೋಹಿಣಿ ಅವರೇ, ಚೆನ್ನಾಗಿ ಚೆಕಪ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಶ್ರುತಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಡಾಕ್ಟ್ರು ಬಂದು ಏನಾಗಿದೆ ಅಮ್ಮ ಅಂತೇಳಿ ಕೇಳ್ತಾರೆ. ಹಲ್ಲು ನೋವು ಡಾಕ್ಟ್ರೇ ಅಂತೇಳಿ. ಹಾಗಾದರೆ ಇಲ್ಲಿ ಬಂದು ಕೂತ್ಕೊಳ್ಳಿ. ಅಯ್ಯೋ ನನಗಲ್ಲ ಡಾಕ್ಟ್ರೇ, ರೋಹಿಣಿ ಅವ್ರಿಗೆ ಅಂತ ಹೇಳ್ತಾರೆ. ಹಾಗಾದರೆ ನೀವು ಕೂತ್ಕೊಳ್ಳಿ ಅಮ್ಮ. ಅಯ್ಯೋ ನನಗೇನೂ ಆಗಿಲ್ಲ ಡಾಕ್ಟ್ರೇ, ನಾನು ಚೆನ್ನಾಗೇ ಇದ್ದೀನಿ, ಔಷಧಿ ಕೊಟ್ಬಿಡಿ ಅಂಥೇಳಿ ರೋಹಿಣಿ ಹೇಳ್ತಾಳೆ. ಏನು ಚೆಕ್ ಮಾಡ್ದೇನೆ ಹೇಗಮ್ಮ ಹೇಳೋದು, ಇಲ್ಲಿ ಬಂದು ಕೂತ್ಕೊಂಡು ನಾನು ಚೆಕ್ ಮಾಡ್ತೀನಿ ಅಂಥೇಳಿ ಡಾಕ್ಟ್ರು ಹೇಳಿದಾಗ ಚೆಕ್ ಮಾಡ್ತಾರೆ. ಆಗ ಒಂದು ಹಲ್ಲು ಹುಳು ಹುಳು ಆಗಿದೆ ಅಲ್ಲಮ್ಮ ಅಂಥೇಳಿ ಹೇಳ್ತಾರೆ. ಆಗ ಶ್ರುತಿ ಬಂದು ಚೆಕ್ ಮಾಡ್ತಾಳೆ, ಎಲ್ಲಾಗಿದೆ ಹುಳು ಅಂಥೇಳಿ. ಏನಮ್ಮ ಮಾಡ್ತಾಯಿದೆಯಾ ಅಂಥೇಳಿ ಡಾಕ್ಟ್ರು ಕೇಳಿದಾಗ, ನೀವು ಹುಳು ಆಗಿದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಚೆಕ್ ಮಾಡ್ತಾಯಿದ್ದೆ ಅಂತಿದ್ದೆ. ಹುಳು ಆದರೆ ಇದು ತುಂಬ ಡೇಂಜರ್, ಒಂದು ಹಲ್ಲಿಂದ ಇನ್ನೊಂದು ಅಲ್ಲಿಗೆ ಹೋಗುತ್ತೆ, ಹಾಗಾಗಿ ಇದನ್ನು ಚೆನ್ನಾಗಿ ನೋಡ್ಕೊಳ್ಬೇಕಂಥೇಳಿ. ಈಗೇನು ಮಾಡೋದು ಡಾಕ್ಟ್ರೇ ಅಂತೇಳಿ ಶ್ರುತಿ ಕೇಳ್ತಾಳೆ. ಏನಿಲ್ಲಮ್ಮ, ಈ ಹಲ್ಲನ್ನು ಕೀಳಬೇಕೀಗ ಅಂಥೇಳಿ ಡಾಕ್ಟ್ರ್ ಹೇಳಿದಾಗ, ಏನೋ ಹಲ್ಲು ಕೀಳಬೇಕಾ ಅಂಥೇಳಿ ಶ್ರುತಿ ಇದು ರೋಹಿಣಿ ತುಂಬಾ ಶಾಕ್ ಆಗಿ ಎದ್ದು ಕೂತ್ಕೊಳ್ತಾಳೆ. ಆವಾಗ ಬೇಡ ಬೇಡ ಅಂತ ಹೇಳ್ತಿರ್ತಾರೆ. ಆಗ ಶ್ರುತಿ, ಇಲ್ಲ, ಇದು ಒಂದು ಹಲ್ಲಿಂದ ಇನ್ನೊಂದು ಹಲ್ಲಿಗೆ ಸ್ಪ್ರೆಡ್ ಆಗಿ ಮತ್ತೆಲ್ಲ ನೀವು ಇದು ತುಂಬಾ ಪೇನ್ ಆಗುತ್ತೆ, ಬೇಡ ಕಿತ್ತಿಸ್ಬಿಡೋಣ ಅಂಥೇಳಿ ಶ್ರುತಿ ಆ ಹಲ್ಲನ್ನು ಕಿತ್ತಿಸ್ಬಿಡ್ತಾಳೆ. ನಾನು ಇವಳ ಕೈಲಿ ಬಂದು ಸಿಕ್ಕಾಕೊಂಡ್ನಲ್ಲಪ್ಪ, ಇವಳಿಂದ ಬಂದಿದ್ದಕ್ಕೆ ನನ್ನೊಂದು ಹಲ್ಲು ಹೋಯ್ತು ಅಂಥೇಳಿ ತುಂಬಾ ಬೇಜಾರು ಪಟ್ಕೊಂಡು ಮಾತಾ ಗೊಣಗ್ತಾ ಇರ್ತಾಳೆ ರೋಹಿಣಿ. ಆಗ ಡಾಕ್ಟ್ರು ಅದೊಂದು ಹಲ್ಲನ್ನು ಕಿತ್ಬಿಟ್ಟು ಎಲ್ಲ ಔಷಧಿನ ಬರ್ಕೊಟ್ಟು, ಆನಂತರ ಸ್ವಲ್ಪ ಅಲ್ಲಿ ಸಿಸ್ಟ್ರು ಬಂದು ಹಲ್ಲು ನೋವು ಕಮ್ಮಿ ಆಗಬೇಕಂದ್ರೆ ಸ್ವಲ್ಪ ಐಸ್ ಕ್ರೀಮ್ ತಿನ್ನಿ ಅಂಥೇಳಿ ಐಸ್ ಕ್ರೀಮ್ ತಂದು ಕೊಡ್ತಾರೆ. ಆದರೆ ನೀವೇನು ಒಂದೇ ತಂದಿದ್ದೀರಲ್ಲ, ಇನ್ನೊಂದು 6 ಐಸ್ ಕ್ರೀಮ್ ತೊಗೊಂಬರ್ರಿ ಅಂಥೇಳಿ ಶ್ರುತಿ ಹೇಳಿದಾಗ, ಏನು ಮೇಡಮ್ ನಾವೇನು ಐಸ್ ಕ್ರೀಮ್ ಅಂಗಡಿ ಇಟ್ಟಿದ್ವಿ ಅಂತ ಕೇಳ್ತಾರೆ. ಅಯ್ಯೋ ಬಿಲ್ಲಲ್ಲಿ ಪೇ ಮಾಡ್ಕೊಳ್ಳಿ, ಹೋಗಿ ತೊಗೊಂಬರ್ರಿ ಅಂಥೇಳಿ ಅಲ್ಲಿಂದ ನರ್ಸ್ ಹೋಗಿ ಮತ್ತೆ ಒಂದು ಬಾಕ್ಸ್ ಐಸನ್ನು ತಂದು ಕೊಡ್ತಾರೆ. ಅದನ್ನು ತೊಗೊಂಡು ಮನೆಗೆ ಬರ್ತಾರೆ ಶ್ರುತಿ ಮತ್ತು ರೋಹಿಣಿ. ಅವ್ರು ಬರೋಷ್ಟರಲ್ಲಿ ಸೂರ್ಯ ಮೀನಾ ಮಾತಾಡ್ಕೊಳ್ತಾ ಇರ್ತಾರೆ. ಸೂರ್ಯ ಹೇಳ್ತಾನೆ, ಏನೇ ಈ ಪೌಡ್ರು ಇನ್ನೂ ಎಷ್ಟೊತ್ತಾದರೂ ಬರಲೇ ಇಲ್ಲಲ್ಲ ಅಂಥೇಳಿ. ಆಗ ಮೀನಾ ಹೇಳ್ತಾಳೆ, ಅವಳು ಬೇಗ ಬರಲಿ ಅಂತ ಯಾಕ್ರಿ ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ? ಇಲ್ಲ ಕಣೆ, ಆ ಮಲೇಷ್ಯಾದವ್ರ ಹತ್ರ ಕೇಳಿ ನಮ್ಮ ಕೆಲಸ ಇವತ್ತು ಆಗುತ್ತೆ ಅಂತ ಅಂದ್ಕೊಂಡಿದ್ನಿ, ಆದರೆ ಈ ಪೌಡ್ರಮ್ಮ ಸುಳ್ಳು ಹೇಳ್ಬಿಟ್ಟು ತಪ್ಪಿಸ್ಕೊಂಡ್ಬಿಟ್ಲಲ್ಲ ಅಂಥೇಳಿ ಸೂರ್ಯ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಇಬ್ಬರು ಬರ್ತಾರೆ. ಆವಾಗ ರವಿ ಕೇಳ್ತಾನೆ, ಏನೇ ಇದು ಇಷ್ಟೊಂದು ಬಾಕ್ಸು ಅಂಥೇಳಿ. ಇಲ್ಲ ರವಿ, ಇದು ಐಸ್ ಕ್ರೀಮ್ ಬಾಕ್ಸು, ಶ್ರುತಿ ಅವ್ರಿಗೆ ಹಲ್ಲು ನೋವಾಗಿದೆ ಅಲ್ಲ, ಅದಕ್ಕೆ ಐಸ್ ಕ್ರೀಮ್ ತಿನ್ಬೇಕಂದ್ರೆ ನಾನು ಎಲ್ಲರಿಗೂ ತೊಗೊಂಡು ಬಂದಿದ್ದೀನಿ ಅಂಥೇಳಿ ಶ್ರುತಿ ಹೇಳಿದಾಗ ಮೀನವ್ರು ಹೇಳ್ತಾರೆ, ಐಸ್ ತಿಂದರೆ ಹಲ್ಲು ಹುಳ ಆಗುತ್ತಲ್ಲ ಶ್ರುತಿ ಅವರೇ ಅಂಥೇಳಿ. ಯಾವಾಗ ರವಿ ಹೇಳ್ತಾನೆ, ಇಲ್ಲ ಅತ್ತಿಗೆ, ಹಲ್ಲು ನೋವಾದಾಗ ಐಸ್ ಕ್ರೀಮ್ ತಿಂದರೆ ಹಲ್ಲು ನೋವೆಲ್ಲ ಕಮ್ಮಿ ಆಗುತ್ತೆ ಅಂಥೇಳಿ. ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ ರೋಹಿಣಿ ಅವರೇ, ಇಷ್ಟೊಂದು ನೋವು ಇದೆಯಾ ಅಂತ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ಅವ್ರದ್ದು ಆಸ್ತಿ ಎಲ್ಲ ಹೋಯ್ತಲ್ಲ, ಅದಕ್ಕೆ ಅಷ್ಟೊಂದು ಬೇಜಾರಾಗಿದ್ದಾರೆ ಅಂತ. ಆಗ ಶಾಂತಿ ತುಂಬ ಶಾಕ್, ಏನಮ್ಮ ನಿಮ್ಮ ಅಪ್ಪನ ಆಸ್ತಿ ಎಲ್ಲ ಹೋಯ್ತಾ ಅಂತೇಳಿ. ಅಯ್ಯೋ ಅತ್ತೆ, ನಾನು ಆ ಆಸ್ತಿ ಬಗ್ಗೆ ಹೇಳ್ತಿಲ್ಲ, ಅವ್ರದ್ದೊಂದು ಹಲ್ಲು ಆಸ್ತಿ ಇತ್ತಲ್ಲ, ಅದೊಂದು ಹಲ್ಲು ಕಿತ್ತಿದ್ದಾರೆ, ಹಾಗಾಗಿ ಬೇಜಾರಾಗಿದ್ದಾರೆ ಅಂತ ಹೇಳ್ತಾರೆ. ಡಾಕ್ಟ್ರು ಎಷ್ಟು ಬೇಡ ಬೇಡ ಅಂದರು ಈ ಶ್ರುತಿನೇ ನನ್ನ ಹಲ್ಲನ್ನು ಕಿತ್ತಿಸ್ಬಿಟ್ಲು ಅತ್ತೆ ಅಂಥೇಳಿ ರೋಹಿಣಿ ಹೇಳಿದಾಗ ಮನೋಜ ಮತ್ತು ಶಾಕ್ ಆಗ್ತಾನೆ. ನನಗೆ ಹೇಳಿದ್ರೆ ನಾನೇ ಕರ್ಕೊಂಡು ಹೋಗ್ತಿದ್ನಲ್ಲ ರೋಹಿಣಿ ಅಂತ ಹೇಳ್ತಾರೆ. ಬೆಳಗ್ಗೆಯಿಂತ್ರ ಚೆನ್ನಾಗೇ ಇದ್ದೆಲ್ಲ, ಈಗ ಸಡನ್ನಾಗಿ ಏನು ನನಗೇನು ಅದೇನು ಫೋನ್ ಮಾಡಿಬಿಟ್ಟ ಬರುತ್ತೆ ಹಲ್ಲು ನೋವು ಬಂತು ಅಂಥೇಳಿ ಹೋದೆ, ನೀವೊಬ್ಬರು ಅಂಥೇಳಿ ಸಿಟ್ಟು ಮಾಡ್ಕೊಂಡು ರೂಮ್ಗೆ ಹೋಗ್ತಾಳೆ. ಆಗ ಮೀನಾ ಮತ್ತು ಸೂರ್ಯ ಇಬ್ಬರು ನಗ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.